ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ನಮೂನಿ ರೊಟ್ಟಿ ಮಾಡ್ತಾರೆ. ಗೊಂಜಾಳ ರೊಟ್ಟಿ ಮಾಡ್ತಾರೆ, ಜೋಳದ ರೊಟ್ಟಿ ಮಾಡ್ತಾರೆ, ಸಜ್ಜಿ ರೊಟ್ಟಿ ಮಾಡ್ತಾರೆ. ಹಂಗೆ ಇವತ್ತು ರಾಗಿ ರೊಟ್ಟಿನೂ ಮಾಡ್ತಾರೆ. ಆ ರಾಗಿ ರೊಟ್ಟಿ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ಆ ಥರದ ಸ್ಟೈಲ್ ಏನೈತಿ, ಅದನ್ನು ಇವತ್ತು ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ನೀವು ತವೆ ಒಳಗಿನ ರೊಟ್ಟಿ ನೋಡ್ರನ ಎಷ್ಟು ತಿನ್ಬೇಕಂತೇಳಿ ಅನ್ಸಾಕತ್ತೈತಿ. ಯಾಕಂದ್ರೆ ನೋಡ್ರಿ, ಪುರಿ ಉಬ್ಬಿದಂಗೆ ರೊಟ್ಟಿ ಉಬ್ಬೈತಿ. ಹಿಂಗೆ ಜೋಳದ ರೊಟ್ಟಿ ಥರ ರಾಗಿ ರೊಟ್ಟಿ ತಟ್ಟಿ ಮಾಡೋ ಸ್ಟೈಲ ಇವತ್ತು ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ಈ ರೊಟ್ಟಿ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ದೊಡ್ಡ ವಾಟಿ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿವ್ರಿ. ರಾಗಿ ಹಿಟ್ಟು ತೊಗೊಂಡ ಅದನ್ನು ಜಿಗಿ ಹಾಕೊಳ್ಳೋರ್ದು ರೀ. ಅದಕ್ಕೆ ಸ್ವಲ್ಪ ಉಪ್ಪು ಸೇರ್ಸಾಕತ್ತಿದೀವಿ ರೀ. ಉಪ್ಪು ಸೇರಿಸ್ತಂದ್ರೆ ರಾಗಿ ರೊಟ್ಟಿ ಭಾಳ ರುಚಿ ಆಕತಿ. ಈಗ ನಾವು ಜಿಗಿ ಬರ್ಲಂತೇಳಿ ನಾವು ನೀರು ಇಡಾಕತ್ತಿದೀವಿ ರೀ. ನೀರು ಕುದಿ ಬರೋ ತನಕ ನೀರು ಕುದಿಸೋದು, ನೀರು ಕುದಿಸಿ ಅದಕ್ಕೆ ಜಿಗಿ ಹಾಕೋದ್ರಿ. ರಾಗಿ ಹಿಟ್ಟ ಮೊದಲ ಜಿಗಿ ಇರ್ತೈತಿ, ಆದ್ರೆ ಹಿಂಗೆ ನಾವು ಬಿಸಿ ನೀರು ಹಾಕಿ ಜಿಗಿ ತೆಗೆದು ಅಂದ್ರೆ ರಾಗಿ ರೊಟ್ಟಿ ಭಾಳ ಚಲೋ ಬರ್ತಾವೆ. ಈಗ ನಾವು ಜೋಳದ ರೊಟ್ಟಿ ಯಾವ ಟೈಪ್ ಮಾಡ್ತೇವಲ್ಲ ಅದ ಟೈಪ ಈ ರೊಟ್ಟಿ ಮಾಡೋರ್ದೇವ್ರಿ. ಹಿಂಗೆ ಮಾಡ್ರಂದ್ರೆ ಈ ರೊಟ್ಟಿ ಎಷ್ಟು ಚಂದ ಬರ್ತಾವಲ್ಲ, ಭಾಳ ಅಂದ್ರೆ ಭಾಳ ಚಂದ ಬರ್ತಾವ. ಪುರಿ ಉಬ್ಬಿದಂಗೆ ಉಬ್ಬಿ ಬರ್ತಾವೆ. ಸ್ವಲ್ಪ ಆರಾಕ್ ಬಿಟ್ಟ ನಾವು ಅದನ್ನು ಈಗ ತಣ್ಣೀರು ಹಾಕಿ ಸ್ವಲ್ಪ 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 ಹದ ಬರುವಂಗೆ ಅದನ್ನು ನಾದ್ಕೊಳ್ಳೋದು ನೋಡ್ರಿ. ಹಿಂಗೆ ಕರೆಕ್ಟಾಗಿ ನಾದ್ಕೊಂಬಿಟ್ರೆ ರೊಟ್ಟಿ ಕರೆಕ್ಟಾಗಿ ಬರ್ತಾವ್ರಿ. ಈಗ ನೀವು ನೋಡ್ತಿರ್ಬೋದು ಹಿಟ್ಟ ರೆಡಿ ಆಗತೈತಿ ರೀ. ರಾಗಿ ಹಿಟ್ಟ ಜಿಗಿಟ್ಟಿರ್ತೈತಿ ಸ್ವಲ್ಪದ. ಈಗ ಒಂದು ಹದಕ್ಕೆ ಬಂದೈತಿ. ನೀವು ನೋಡ್ತಿರ್ಬೋದು ಆ ಹಿಟ್ಟ ಯಾವ ಟೈಪ್ ನಾವು ನಾದ್ಕೊಂಡವು ಅಂತೇಳಿ ನಿಮ್ಗೆ ಗೊತ್ತಾಗ್ತೈತಿ ಅದು. ಈಗ ಒಂದು ಹೋಳ್ಗೆ ಮನೆ ತೊಗೊಂಡ ಹೋಳ್ಗೆ ಮನೆ ಮೇಲೆ ಅದನ್ನು ಮೆದ್ಕೊಳಕತ್ತಿದ್ವಿ ರೀ. ಹಿಂಗೆ ಮೆದ್ಕೊಂಡ ಅದನ್ನು ಪೇಡೆ ಮಾಡೋದೈತ್ರಿ. ನೀವು ಎಷ್ಟು ಮೆದ್ದತಿರಲ್ಲ ಅಷ್ಟು ರೊಟ್ಟಿ ಹದ ಹಾಕವ. ಅಂದ್ರೆ ಮೂಗ ಗೀಸಂಗಿಲ್ಲ ಅಂತಾರೆ ನಮ್ಮ ಕಡೆ. ಆ ಕಡೆ ಈ ಕಡೆ ರೊಟ್ಟಿ ತಟ್ಟಬೇಕಾರೆ ಸೀಳ್ತೈತ್ರಿ ಅದು, ಅದಕ್ಕೆ ಮೂಗು ಗೀಸೋದಂತಾರೆ ನಮ್ಮ ಕಡೆ. ಈಗ ನೀವು ನೋಡ್ತಿರ್ಬೋದು ಹದ ಆಗೈತಿ. ಈಗ ಅದನ್ನು ತಟ್ಟಕತ್ತಾರ ನೋಡ್ರಿ. ಕೈ ಮೇಲೆ ಒಂದು ಸ್ವಲ್ಪ ತಟ್ಟಿ ಹಿಂಗೆ ರೌಂಡ್ ಮಾಡಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ರಿ ಅದಕ್ಕೆ. ಕೆಳಗೆ ಅಕ್ಕಿ ಹಿಟ್ಟ ಇಲ್ಲಂದ್ರೆ ಜೋಳದ ಹಿಟ್ಟು ಹಾಕ್ರಿ, ಅಂದ್ರೆ ಕೆಳಗೆ ಹಿಡ್ಕೊಳ್ಳೋದಿಲ್ಲ ಅದು. ಅದ್ರ ಸಲುವಾಗಿ ಹಿಟ್ಟು ಹಾಕಬೇಕಾಕೈತಿ. ರಾಗಿ ಹಿಟ್ಟು ಹಾಕಬೇಡ್ರಿ ದಯಮಾಡಿ. ಅಕ್ಕಿ ಹಿಟ್ಟ ಇಲ್ಲಂದ್ರೆ ಜೋಳದ ಹಿಟ್ಟು ಹಾಕ್ರಿ. ಹಿಂಗೆ ಎರಡೂ ಕೈನಿಂದ ಕರೆಕ್ಟಾಗಿ ತಟ್ರಿ. ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್ ಹಿಗ್ತೈತಿ, ಎಷ್ಟು ಬೇಕಷ್ಟು ಅಗಲಾಕೈತ್ರಿ. ಹಿಂಗೆ ನೀವು ತಟ್ರಿ ಅಂದ್ರೆ ರೊಟ್ಟಿ ಕರೆಕ್ಟಾಗಿ ಬರ್ತೈತ್ರಿ. ನೋಡ್ರಿ, ನೀವು ನೋಡ್ತಿರ್ಬೋದು ರೊಟ್ಟಿ ನಮ್ಮ ಸೈಜ್ಗೆ ಈಗ ಕರೆಕ್ಟಾಗಿ ರೆಡಿ ಆಗೈತಿ. ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಗೀಸೈತಲ್ಲ, ಅದನ್ನು ಸರಿ ಮಾಡ್ಕೊಂಡು ತವೆ ಒಳಗೆ ಹಿಂಗೆ ಪಲ್ಟಿ ಮಾಡಿ ಹಾಕಿಬಿಡೋದು ನೋಡ್ರಿ. ಹಿಂಗೆ ಹಾಕಿ ಅದಕ್ಕೆ ಒಂದು ಒಣ ಬಟ್ಟೆ ತೊಗೊಂಡು ಆ ನೀರಿನೊಳಗೆ ನೆನೆಸಿ ಆ ಹಸಿ ಇರ್ತೈತಲ್ಲ, ಆ ಹಸಿ ಈ ರೊಟ್ಟಿಗೆ ಸವರಿ ಬಿಡೋದ್ರಿ. ಅಂದ್ರೆ ರೊಟ್ಟಿ ಪದರ ಬಿಡ್ತೈತ್ರಿ ಅದು. ಈಗ ನೀರು ಹಚ್ಚಿದ ಪದರ ಮ್ಯಾಲೆ ಬರ್ತೈತಿ, ಕೆಳಗಿನ ಪದರ ಕೆಳಗೆ ಉಳಿದು ಬಿಡ್ತೈತೆ ರೀ. ಅಂದ್ರೆ ಉಬ್ಬಿ ಬರಾಕ ಒಂದು ಸೈಡ ಕರೆಕ್ಟಾಗಿ ಬೇಯ್ತೈತ್ರಿ ಅದು. ಮ್ಯಾಲೆ ಒಂದು ಒಣ ಬಟ್ಟೆ ತೊಗೊಂಡ ಹಿಂಗೆ ಒತ್ತುದು ನೋಡ್ರಿ. ಹಿಂಗೆ ಒತ್ತಿತ್ತಂದ್ರೆ ಕರೆಕ್ಟಾಗಿ ಬೇಯ್ತೈತ್ರಿ ಅದು. ನಾವು ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಗೊಂಜಾಳ ರೊಟ್ಟಿ ಎಲ್ಲ ಹೆಂಗೆ ಮಾಡ್ತಾವಲ್ಲ ಅದ ಟೈಪ ಮಾಡೋದು ರೀ. ಅದು ಹಿಟ್ಟು ತೊಗೊಂಡು ತವೆ ಒಳಗೆ ಸಾರಿಸೋದು ಅದು ಸರಿ ಆಗೋದಿಲ್ಲ ರೀ. ಅದು ರೊಟ್ಟಿ ಮಸ್ತ್ ಬರ್ಬೇಕಾದ್ರೆ ಹಿಂಗೆ ಮಾಡ್ಬೇಕ್ರಿ. ಮೊದಲನೇ ರೊಟ್ಟಿ ಮುಗೀತೀಗ, ಎರಡನೇ ರೊಟ್ಟಿ ಮತ್ತೆ ತಟ್ಟತ್ತಾರ್ರಿ. ಈಗ ಸ್ವಲ್ಪ ಗ್ಯಾಸ್ ಫ್ಲೇಮ ಸಣ್ಣ ಮಾಡಿಬಿಡೋದ್ರಿ. ಈ ಕಡೆ ಒಂದು ರೊಟ್ಟಿ ಆಗೂಕೂಡ್ದ ಆ ಕಡೆ ಒಂದು ರೊಟ್ಟಿ ಆಗ್ತಿರ್ತೈತೆ ರೀ. ಫಸ್ಟದ ರೊಟ್ಟಿ ಅಷ್ಟೇ ಲೇಟ್ ಆಕೈತೆ ರೀ. ಎರಡನೇದು ರೊಟ್ಟಿ ಮೂರನೇ ರೊಟ್ಟಿ ಏನದವ್ರಲ್ಲ, ಒಂದು ರೊಟ್ಟಿ ಬೇಯಿಗೂಡ್ದ ಒಂದು ರೊಟ್ಟಿ ಬರ್ತೈತೆ ಅದು. ಈಗ ನೋಡ್ರಿ ಕರೆಕ್ಟಾಗಿ ರೊಟ್ಟಿ ತಟ್ಟಕತ್ತಾರ. ಭಾಳ ಪರ್ಫೆಕ್ಟಾಗಿ ಹಿಂಗೆ ರೊಟ್ಟಿ ಮಾಡ್ರಿ ಅಂದ್ರೆ ಒಂದು ರೊಟ್ಟಿ ತಿನ್ನೋರ ನಾಲ್ಕು ರೊಟ್ಟಿ ತಿಂತಾರೆ. ಸ್ವಲ್ಪ ಅಲ್ಲೇ ಪ್ರೆಸ್ ಮಾಡಿ ಹಿಂಗೆ ಎಬ್ಸ್ಕೊಂಬಿಡೋದು ನೋಡ್ರಿ. ನೋಡ್ರಿ ಕರೆಕ್ಟಾಗಿ ತೊಗೊಂಡ ಹಿಂಗೆ ತವೆ ಒಳಗೆ ಪಲ್ಟಿ ಮಾಡಿ ಹಾಕಿಬಿಡೋದು ನೋಡ್ರಿ. ಈಗ ಹಸಿ ಬಟ್ಟೆ ಇದಕ್ಕೆ ಮ್ಯಾಲೆ ನೀರು ಸವರಿ ಬಿಡೋದ್ರಿ. ಒಬ್ಬೊಬ್ರು ಹೆಣ್ಮಕ್ಳ ಕೈನಿಂದನೂ ನೀರು ಸವರ್ತಾರ್ರಿ. ಬಿಸಿ ಇರ್ತೈತಿ ಸೇಫ್ಟಿಗೆ ಅಂತೇಳಿ ಹಿಂಗೆ ಅರಿವಿ ನೆನೆಸಿ ಅರಿವಿನಿಂದ ಹಸಿ ಹಚ್ಚಿದ್ರೆ ಭಾಳ ಬೆಸ್ಟ್ ರೀ. ಕರೆಕ್ಟಾಗಿ ಹತ್ತೈತಿ, ಒಂದೇ ಲೇಯರ್ ಇರ್ತೈತಿ ನೋಡ್ರಿ. ಕಣ್ಣು ಬೀಳತ್ತವ. ಈಗ ಈ ಕಡೆ ಹಿಂಗೆ ಪ್ರೆಸ್ ಮಾಡಿದ ಕೂಡಲೇ ಈಗ ಹೆಂಗೆ ರೊಟ್ಟಿ ಉಬ್ಬತೈತಿ ನೋಡ್ರಿ, ಅದು ಪೂರಿ ಉಬ್ಬಿದಂಗೆ. ರಾಗಿದ ಕಲರ್ ಬ್ರೌನ್ ಕಲರ್ ಮಸ್ತ್ ಬಂದೈತ್ರಿ ಅದ. ತಿನ್ನಕ್ಕನು ಅಷ್ಟ ರುಚಿಕಟ್ಟಾಗೈತಿ. ತವೆಗೆ ನಮ್ಮದು ಕರೆಕ್ಟಾಗಿ ಬೇದೈತಿ.
ಎರಡನೇ ರೊಟ್ಟಿ ರೆಡಿ ಆಯ್ತು, ಮೂರನೇ ರೊಟ್ಟಿ ಇಲ್ಲಿ ಬಂತು ನೋಡ್ರಿ. ಅಂದ್ರೆ ಒಂದು ರೊಟ್ಟಿ ರೆಡಿ ಆದ ಕೂಡಲೇ ಎರಡನೇ ರೊಟ್ಟಿ ರೆಡಿ ಆಗಿರ್ತೈತಿ ಅಂತ ಹೇಳಿದಿನಲ್ಲ ನಿಮ್ಗೆ. ಇದಕ್ಕೆ ನೋಡ್ರಿ, ಲೇಟ್ ಆಗಂಗಿಲ್ಲ. ನಾವು ಮೊಟ್ಟ ಮೊದಲು ಏನು ರೊಟ್ಟಿ ಮಾಡ್ತೇವ್ರಲ್ಲ ಅದು ಒಂದೇ ಲೇಟ್ ಆಕತಿ. ಅದಾದ ನಂತರ ಎರಡನೇ ಮೂರನೇದು ನಾಲ್ಕನೇದು ಹಂಗೆ ರೊಟ್ಟಿ ಈ ಕಡೆ ಒಂದು ಬೇಯ್ತಿರ್ತೈತಿ, ಆ ಕಡೆ ಒಂದು ರೆಡಿ ಆಗ್ತಿರ್ತೈತಿ. ಅಷ್ಟು ಫಾಸ್ಟಾಗಿ ರೊಟ್ಟಿ ಮಾಡ್ತಾರೆ ನೋಡ್ರಿ. ಈ ರೊಟ್ಟಿ ನೋಡಿದ್ರೆ ಎಷ್ಟು ರೊಟ್ಟಿ ತಿನ್ಬೇಕು ಹಂಗೆ ಅನ್ಸಾಕತೈತಿ. ನಾವು ಹಂಗೆ ರೊಟ್ಟಿ ಮಾಡೋದು ತೋರಿಸ್ಕೊತ ಹೋದ್ರೆ ವಿಡಿಯೋ ಭಾಳ ಉದ್ದ ಆಕತಿ. ಇಲ್ಲಿಗೆ ರೊಟ್ಟಿ ಹೆಂಗೆ ಮಾಡೋದು ಅಂತೇಳಿ ನೋಡಿರಿ. ನೀವು ಈ ಟೈಪ್ ರಾಗಿ ರೊಟ್ಟಿ ನಿಮ್ಮ ಮನ್ಯಾಗಿನವ್ರಿಗೆ ಮಾಡಿಕೊಡ್ರಿ. ನಮ್ಮದು ರೊಟ್ಟಿ ಬೂಟಿ ತುಂಬಿತೀಗ. ಈಗ ನಾವು ಪಲ್ಯ ಜೋಡೆ ಈ ರಾಗಿ ರೊಟ್ಟಿ ನಾವು ರುಚಿ ನೋಡ್ತೀವಿ. ನೀವು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳ ನಿಮಗೆ ಬರ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಗಂಟಿ ಹೊಡೆದ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.